ನಾನು ಎಲ್ಲೋ ಸ್ನಾನಕ್ಕೇನೋ ಹೋಗಿದ್ದೆ ಅನ್ಸುತ್ತೆ, ಬ್ಯುಸಿ ಇದ್ದೆ, ಬಂದಿಲ್ಲ.
ಹ್ಞೂ
ಗೆಸ್ಟ್ ಬಂದ್ಬಿಟ್ಟಿದ್ದಾರೆ. ಇವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಗೆಸ್ಟ್ನ ಕರ್ಕೊಂಡು ಸೀದಾ ಆಫೀಸ್ ರೂಮ್ಗೆ ಹೋಗಿ ಆಫೀಸಲ್ಲಿ ನಾನು ಕೂತ್ಕೊಳ್ಳೋ ಜಾಗದಲ್ಲಿ ಕೂತ್ಕೊಂಡಿದ್ದಾರೆ.
ಹ್ಞೂ
ಅವ್ರು ನೋಡೋ ಗಂಟ ಸುತ್ತಲೂ ನೋಡಿ, ಯೋಗೇಶ್ ಜನಸ್ನೇಹಿ ಯೋಗೇಶ್ ಎಲ್ಲಿ ಅಂತ ಕೇಳ್ಬಿಟ್ರು. ನಾನೇ ಜನಸ್ನೇಹಿ ಯೋಗೇಶ್.
ಅಪ್ಪ ಅಮ್ಮ ಇದ್ರು ಸತ್ತೋದ್ರು ಸತ್ತೋದ್ರು.
ಹಾ, ಸತ್ತೋದ್ರು. ಫೈನಲಿ ಇದೊಂದು ಅದ್ಭುತವಾದಂಥ ವಿಡಿಯೋ, ಬಹಳ ಖುಷಿ ಪಡೋಂಥ ವಿಡಿಯೋ. ನನಗಂತೂ ಸಂತೋಷ ಆಗ್ತಾ ಇದೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಇವ್ರ ಹೆಸರೇನು ಸರ್ ಇವ್ರದ್ದು?
ಸುರೇಂದ್ರ ಸುರೇಂದ್ರ ಅಂತ.
ಸುರೇಂದ್ರ ಅಂತ. ಯಾವ ಊರು ನಿಮ್ದು?
ನಮ್ಮದು ದೊಡ್ಡಲ್ಲಿ ಅಂತ, ಆಂಧ್ರ, ಮಡಕಶಿರ ತಾಲೂಕು, ಸತ್ಯಸಾಯಿ ಡಿಸ್ಟಿಕ್ಕು, ಆಂಧ್ರ.
ಆ ಆಂಧ್ರ. ಎಷ್ಟು ವರ್ಷಗಳಾಯ್ತು ಇವ್ರ ಮನೆಯಿಂದ ಕಾಣೆಯಾಗಿ?
ಮನೆಯಿಂದ ಹೋಗ್ಬಿಟ್ಟು ಐದು ವರ್ಷ ಆಗೈತೆ ಸರ್. ಅವರು ಐದು ವರ್ಷ ಏನಂತ ಸಿಗ್ಲಿಲ್ಲ.
ಐದು ವರ್ಷದಿಂದ ಎಲ್ಲಿದ್ದಾರೆ ಏನು ಅಂತ?
ನಾವು ಹುಡುಕ್ತಾ ಇರ್ತೀವಿ, ಬಟ್ ಸಿಗ್ಲಿಲ್ಲ. ನಾವು ಯೂಟ್ಯೂಬಲ್ಲಿ ನಿಮ್ಮ ಚಾನಲ್ ನೋಡಿಬಿಟ್ಟು ಅಲ್ಲಿಂದ ಬಂದು ನಿಮ್ಮ ಚಾನಲ್ ಹುಡ್ಕೊಂಡು ಹಿಂಗೆ ಬಂದಿದ್ದೀವಿ ಸರ್.
ಹೌದಾ?
ಹೌದು ಸರ್,
ಈಗ ಐದು ವರ್ಷಗಳಿಂದ ಕಳೆದೋಗಿದ್ರಲ್ಲ, ನಿಮ್ಗೆ ನಂಬಿಕೆ ಇತ್ತ ಮತ್ತೆ ಸಿಗ್ತಾರೆ ಅನ್ನೋದು?
ಹೌದು. ನಂಬಿಕೆ ಇತ್ತು, ಬಟ್ ಎಲ್ಲಿ ಸಿಗ್ತಾರ ಅಂತ ಅದನ್ನು ಡೌಟ್ ಆಯಿತು. ಬಟ್ ಆದರೂ ನಿಮ್ಮ ಇದು ಜನಸ್ನೇಹಿ ಇದು ವಿಡಿಯೋ ನೋಡಿಬಿಟ್ಟು ಯೂಟ್ಯೂಬಲ್ಲಿ ನೋಡಿಬಿಟ್ಟು ನೋಡಿದ್ರೆ ಒಂದು ಸತಿ ಏನೋ ಡ್ಯಾನ್ಸ್ ಮಾಡಿದಾರೆ ಅಲ್ಲಿ, ಅಲ್ಲಿಂದ ಸಿಕ್ತರು.
ಹಾ, ಜನಸ್ನೇಹಿ. ಹಾ ಹಾ ಆ ನಮ್ಮ ಆಶ್ರಮದಲ್ಲಿ ಡ್ಯಾನ್ಸ್ ಮಾಡುವಂತ ಸಂದರ್ಭದಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ಇವ್ರನ್ನ ಗಮ್ ಹಾ ಇವರು ಐದು ವರ್ಷಗಳ ಹಿಂದೇನೂ ಮಾನಸಿಕ ಅಸ್ವಸ್ಥ ಇಲ್ಲ?
ಅಲ್ಲಿ ಹಾಂ ಅಪ್ಲೋಡ್ ಮಾಡಿದಾಗ ನೋಡಿದ್ದೀವಿ, ಆಗ ಸಿಗ್ಲಿ ಸರ್. ಮುಂಚೆ ಸರ್ ಒಂದು ಹತ್ತು ವರ್ಷ ಮೇಲೆ ಆಯ್ತು ಸರ್ ಆ ಥರ ಆಗ್ಬಿಟ್ಟು.
ಹಾ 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 ಮದ್ವೆ ಆಗಿದೆಯಾ ಇವ್ರಿಗೆ?
ಮದುವೆ ಏನೂ ಆಗಲಿಲ್ಲ ಸರ್, ಯಾರೂ ಇಲ್ಲ ಸರ್.
ಅಕ್ಕ, ತಮ್ಮ, ಅಣ್ಣ, ಹಾ ದೊಡ್ಡಪ್ಪ, ಚಿಕ್ಕಪ್ಪ, ಮಾವ?
ಅಕ್ಕ ತಮ್ಮ, ದೊಡ್ಡ ಅಕ್ಕ ಚಿಕ್ಕಪ್ಪ ಯಾರೂ ಇಲ್ಲ. ಅಣ್ಣ ಅಪ್ಪ ಅಮ್ಮ ಇದ್ರು ಸತ್ತೋದ್ರು ಸತ್ತೋದ್ರು.
ಹಾ, ಸತ್ತೋದ್ರು. ಇವ್ರಿಗೆ ಗೊತ್ತಾ ವಿಷಯ ಸತ್ತೋಗಿರೋದು?
ಅಪ್ಪ ಇವರು ಇದಾಗೆ ಸತ್ತೋದ್ರು.
ಹಾ
ಅಮ್ಮ ಇವ್ರು ಹೋಗ್ಬಿದ್ದಾಗ ನಮ್ಮ ಮನೇಲೆ ಕ ಅಮ್ಮ ನೋಡ್ಕೊತಾ ಇದ್ವಿ ನಾವು, ಅಲ್ಲೇ ಅಮ್ಮ ಸತ್ತೋದ್ರು ಸರ್.
ಹಾ ಮಾತಾಡ್ಸಿ ನೋಡೋಣ ಹೇಗಿದ್ದೀರಾ ಅಂತ.
బాగున్నావు బావా? ఎవరు నేను?
ಶ್ರೀಕಾಂತ್ ಬಾಮರ್ದು
ఏం కావాలి నీకు? బావమరిది.
ಅಮ್ಮ ತೀರೋಗಿರೋದು ಅವ್ರಿಗೆ ಗೊತ್ತಾ?
గుర్తు మనలేదు సార్.
ಅದ ಅದೇ ಇವ ಈ
మీ అమ్మ చనిపోయింది తెలుసా? అత్తమ్మ శాంతమ్మ అత్తమ్మ.
ఇది
మీ అమ్మది ఏం పేరు?
శాంతమ్మ రామకృష్ణారెడ్డి.
మీ నాన్నది? అవునా, అమ్మ చనిపోయింది. మామ చనిపోయాడు, వెంకటరామరెడ్డి మామది. మీ మామది ఏం పేరు? పెద్ద మామది.
విక్రమరెడ్డి మామయ్య చెప్పినాడా?
అయ్యప్ప చనిపోయినాడు.
ನಿಜ ಹೇಳ್ಬೇಕು ಅಂದ್ರೆ ಇವರು ಮೆಂಟಲಿ ಸ್ವಲ್ಪ ಅಪ್ಸೆಟೆಡ್ ಇದ್ದಾರೆ. ನಮಗ್ ಸಿಕ್ಕದಾಗಂತೂ ಇನ್ನೂ ವಿಚಿತ್ರ, ಅವರ ಪರಿಸ್ಥಿತಿ ನೋಡಿದ್ರೆ ತುಂಬಾ ವಿಚಿತ್ರ. ಆದ್ರೆ ಎರಡು ವರ್ಷಗಳ ನಂತರ ನಾವು ಎಷ್ಟು ನಾವು ನೋಡ್ಕೊಳ್ಳೋದಕ್ಕಾಗಿದೆಯೋ, ಅವ್ರಿಗೆ ಎಷ್ಟು ಸಮಾಧಾನ ಪಡಿಸೋದಕ್ಕಾಗಿದೆಯೋ, ಅಥವಾ ಎಷ್ಟು ಅವ್ರಿಗೆ ಒಂದು ಸ್ವಲ್ಪ ಜ್ಞಾನ ಬರೋದಕ್ಕೆ ಸಾಧ್ಯ ಇದೆಯೋ ಅಷ್ಟು ನಾವು ಮಾಡಿದೀವಿ ಸರ್.
ಸೊ ಓಕೆ.
ಸೊ ಮೊದಲು ಈ ಈ ಕಂಡೀಷನ್ ಅವ್ರು ಇರ್ಲಿಲ್ಲ. ನಮ್ಮ ಹತ್ರ ಹಳೆ ವಿಡಿಯೋ ಕೂಡ ಇದೆ.
ಹ್ಞೂ ಅದು ಮನೆ ಬಿಟ್ಬಿಟ್ಟು ಬಂದಿರೋ ಸರ್, ಅದಕ್ಕೆ ಟ್ಯಾಬ್ಲೆಟ್ ಏನಿಲ್ಲ ತಾನೆ, ಹಾಗಾಗ್ಬಿಟ್ಟಿದ್ದಾರೆ.
ಸೊ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮನೆದಲ್ಲಿದ್ದಾಗ ಈ ಥರ ಇದ್ರು, ಊರ್ ಬಿಟ್ಟು ಬಂದಿರ್ತಾನೆ, ಮನೆ ಬಿಟ್ಟು ಬಂದಿದ್ದಾಗ ಟ್ಯಾಬ್ಲೆಟ್ ಇಲ್ಲ ಏನಿಲ್ಲ, ಸರಿ ಟೈಮಾಗ ಊಟ ಇಲ್ಲ, ಹಂಗಾಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಈಗ ಇವ್ರನ್ನ ನೋಡ್ಕೊಳ್ಳೋದಕ್ಕೆ ಯಾರಿದ್ದಾರೆ ಊರಲ್ಲಿ?
ನಾವೇ ಸರ್, ನಾನು ಅಮ್ಮ.
ಅಮ್ಮ ನೀವು ನೋಡ್ಕೊಂತೀರ.
ಹೌದು ಸರ್.
ನೀವ್ ಏನಾಗ್ಬೇಕು ಇವ್ರಿಗೆ?
ಮಾ ಬಾವ ಅಕ್ಕ ಅಮ್ಮ ಅತ್ತ ಮಗ, ಅತ್ತೆ ಮಗ.
ಬಾವ ಅಂದ್ರೆ? ಅತ್ತೆ ಮಗನಾ? ಸ್ವಂತದವರೇ ಅಣ್ಣ ತಮ್ಮಂದಿರೇ ಆಗಲ್ಲ ಅಂತದ್ರಲ್ಲಿ ನೀವು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ?
ಅವ್ರ ಅಪ್ಪ ಅಮ್ಮ ಎಲ್ಲ ನೋಡ್ಕೊಂಡಿದ್ದು ನಾನೇ ಸರ್. ಏ ಕೇಳಿ ಅವ್ರ ಹತ್ರ ಅನ್ಸತ್ತೆ, ಯಾರು ನೋಡ್ಕೊಂಡ್ರೆ ಅಂತ ಕೇಳಿ ಅವ್ರ ಹತ್ರ.
ಹೌದಾ? ಹೌದಾ? Okay okay, super super.
ಹ್ಞೂ
ಹಾ ಹಾ ಹಾ. ಈಗ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಇವ್ರನ್ನ?
ನಮ್ಮೂರು ಕರ್ಕೊಂಡು ಹೋಗ್ತಾರೆ ದೊಡ್ಡಲ್ಲಿಗೆ, ದೊಡ್ಡಲ್ಲಿ ಮಡಕಶಿರ ಮಂಡಲ್, ಸತ್ಯಸಾಯಿ ಡಿಸ್ಟಿಕ್, ದೊಡ್ಡಲ್ಲಿ, ಪೆದ್ದಪಲ್ಲಿ.
ಯಾವ ಊರು? ಅಲ್ಲಿ ಕರ್ಕೊಂಡು ಹೋಗ್ತೀರಾ? ಹೌದಾ?
ಹ್ಞೂ
ಸೊ ಮಾತ್ರೆ ಗೀತ್ರೆ ಎಲ್ಲ ಕೊಡಿಸ್ತೀರಾ ನೀವು?
ಕೊಡಿಸ್ತೀವಿ ಸರ್.
ಓಕೆ. ಈಗ ಐದು ವರ್ಷ ಆದ್ಮೇಲೆ ಇವ್ರು ನಿಮಗೆ ಸಿಗ್ತಾ ಇರೋದಕ್ಕೆ ಎಷ್ಟು ಖುಷಿ ಆಗ್ತದೆ?
ಹ್ಞೂ ನಮ್ಗೆ ಜಾಸ್ತಿ ಖುಷಿ ಆಗಿದೆ ಸರ್, ನಮ್ಗೆ ಜಾಸ್ತಿ ತುಂಬ ಖುಷಿ ಆಗ್ಬಿಟ್ಟಿದೆ ಈಗ.
ಹಾ ಹಾ. ಮನೇಲೆಲ್ಲ ಏನ್ ಹೇಳ್ತಿದ್ದಾರೆ?
ಮನೆಯಲ್ಲಿ ಕರ್ಕೊಂಡು ಬರೋಗು ಕರ್ಕೊಂಡು ಬರೋಗು ಅಂತ ಹೇಳ್ತಾ ಇದ್ದಾರೆ. ಅಮ್ಮ ಅವರು, ಅವ್ವ ಇದ್ದಾರೆ, ಅಜ್ಜಿ ಇದ್ದಾರೆ, ಅವ್ರು ಕರ್ಕೊಂಡು ಬರೋಗು ನೋಡ್ಕೊಂಡು ನೋಡ್ಕೊಳೋಣ ಕರ್ಕೊಂಡು ಬರೋಗು ಅಂತ ಇದು ಮಾಡಿಬಿಟ್ಟು ಕಳಿಸಿದ್ದಾರೆ.
ಹಾ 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 ಹಾ.
ಅದಕ್ಕೆ ಬಂದು ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೆ ಸರ್.
ಹೌದಾ? ಸೊ ಇವಾಗ ನಾನು ಇವ್ರನ್ನ ಕಳಿಸ್ಕೊಡ್ತೀನಿ ಸರ್.
ಓಕೆ.
ಬಟ್ ನಿಜ ಹೇಳ, ನಮಗೆ ಕಳ್ಸೋದಕ್ಕೆ ಬೇಜಾರಿದೆ.
ಹ್ಞೂ ಹ್ಞೂ
ನಾನು ಬೇರೆಯವ್ರನ್ನೆಲ್ಲ ಕಳ್ಸೋದಕ್ಕೆ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಆಯ್ತು ಕರ್ಕೊಂಡೋಗಿ ಅಂತ ಕಳಿಸ್ಬಿಟ್ಟಿದ್ದೀನಿ.
ಹ್ಞೂ
ಬಟ್ ಈ ವ್ಯಕ್ತಿ ಬಗ್ಗೆ ನಂಗೆ ತುಂಬ ಗೌರವ ಇದೆ. ಅವರು ಮೆಂಟಲಿ ಸ್ವಲ್ಪ ಸರಿ ಇಲ್ಲ ಅಂತ ಅಂದ್ರೂ ಕೂಡ ಇಲ್ಲಿರೋರ್ಗೆ ಯಾವತ್ತೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಅವ್ರ ಬಿಹೇವಿಯರು, ಅವ್ರು ನಡ್ಕೊಳ್ತಿದ್ದ ರೀತಿ ಇದೆಯಲ್ಲ, ಅದು ನಮ್ಮಂಥವ್ರಿಗೂ ಬರಲ್ಲ.
ಹ್ಞೂ
ನಾನು ನೋಡ್ದಂಗೆ ನಾನು ನೋಡ್ದಂಗೆ.
ಹ್ಞೂ
ಬಟ್ ಅವ್ರಿಗೆ ನಿಜವಾಗ್ಲೂ ಏನ್ ಬೇಕಂದ್ರೆ ಇವಾಗ ಅವ್ರಿಗೆ ಒಂದು ಸ್ವಲ್ಪ ವಿಶ್ರಾಂತಿ ಜೊತೆಗೆ ಟ್ಯಾಬ್ಲೆಟ್, ಮೆಡಿಸಿನ್ಸ್ ಅವಶ್ಯಕತೆ ಇದೆ.
ಟ್ಯಾಬ್ಲೆಟ್ ಹೌದು
ಸೊ ನಿಜವಾಗ್ಲೂ ಅವ್ರು ಯಾರಿಗೂ ತೊಂದರೆ ಕೊಡಲ್ಲ, ಯಾರಿಗೂ ತೊಂದರೆ ಕೊಟ್ಟಿ ಹಾ
ಕೊಡಲ್ಲ. ಊರಲ್ಲೇನು ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ ಸರ್. ಊಟ ಮಾಡ್ತಾರೆ ಚೆನ್ನಾಗಿ, ಟ್ಯಾಬ್ಲೆಟ್ ಹಾಕೊಂತಾರೆ, ಓಡಾಡ್ತಾರೆ.
ಹ್ಮ್ ಸೊ ಇರೋಷ್ಟು ದಿನ ನಾವು ನೋಡ್ಕೊಳ್ಳೋ ಪ್ರಯತ್ನ ಮಾಡಿದೀವಿ.
ಹ್ಞೂ
ಆಯ್ತು, ಒಳ್ಳೇದಾಗ್ಲಿ. ಐದು ವರ್ಷ ಆದ್ಮೇಲೆ ನಿಮ್ಮನ್ನ ಒಂದು ಮಾಡ್ತಾ ಇದೀವಿ. ಸೊ
ತುಂಬ thanks sir, ಚೆನ್ನಾಗಿ ಖುಷಿ ಆಗ್ತಾ ಇದ್ದೀವಿ.
బావా పోతావా?
పోతాము పోతాము.
ఎందుకు బావా? ఇక్కడే ఉండు, నాకు పిల్లని చూడి. ఏం చేస్తావు? ఆశ్రమం ఎట్లుంది?
బాగుంది బాగుంది.
బాగుంది. అన్నమంతా ప్రసాదం ఎట్లుంది?
నిద్రొస్తా ఉంది. బాగుంది
బాగుందే. పొందుకునేదానికి స్నానంకి ఎన్నేండ్లు ఉన్నావు ఇక్కడ?
బాగుంది బాగుంది. అన్నయ్య స్నానం చేయించాడు.
స్నానం చేపించిన ఎవరు చేపించింది?
అన్నయ్య
వాడా అన్నయ్య?
స్వామి.
ఎట్లున్నావు ఇక్కడ?
బాగుంది బాగుంది.
బాగున్నావా? ನೀನಾರ ಹೇಳ್ದಲ್ಲ ಗುರುವೇ, ಚೆನ್ನಾಗಿರೋರು ಯಾರು ಹೇಳ್ಬಿಟ್ಟು ಹೋಗ್ಲಿಲ್ಲ. ఇక్కడ ఉండు బావా, చేసుకుంటాను ನಾನು.
లేదు పోయి పోయి
పై వస్తావా? ఎప్పుడు వస్తావు?
ఎవడన్నా వస్తా ఎవడన్నా
ఒక యాభై లక్షలు లోన్ కావాలి కదా, ఎంత ఇస్తావు?
చేస్తాను. చేపించిన లోన్లన్నీ తీసుకోండి.
ఎవరు ఎవరికి చేపిస్తావు?
నేను ఏం చేపించినాను ఇంతవరకు ఇంతవరకు ఏం చేపించినాను లోన్లు అవన్నీ తీసుకోండి.
ఏమేం కావాలా ప్రూఫ్? లోన్ కావాలంటే ఇప్పుడు నాకు ఒక యాభై లక్షలు లోన్ కావాలా, ఏమేం కావాలా ప్రూఫ్?
రూపాయి అవసరం లేదు.
అవో ప్రూఫే ಬೇಡವಂತ ಐವತ್ತು ಲಕ್ಷ ಕೊಡ್ತಾ.
ಒಳ್ಳೆ ಖುಷಿ ವಿಚಾರ ಇದು. ಪ್ರೂಫ್ ಇಲ್ಲದೆ ಐವತ್ತು ಲಕ್ಷ ಕೊಡ್ತಾರಂತೆ ಸರ್.
మెడికల్ షాప్ పెట్టించినాను, మెడికల్ షాప్ పెట్టించింది
ಹಾ, ಮೆಡಿಕಲ್ ಶಾಪ್ పెట్టించిండవా ఎవరికి?
స్వామికి
ಸ್ವಾಮಿ ಅಂದ್ರೆ ಯಾರು?
ದೇವ್ರ ಸ್ವಾಮಿಯವರು.
లెటర్ రాసిస్తాం.
ಓ, ಲೆಟರ್ ಬರ್ದವ್ರಿಗೆ ಮೆಡಿಕಲ್ ಶಾಪ್ ನಿಮ್ಗೆ ಯಾಡ ಮೆಡಿಕಲ್ ಶಾಪಿಗೆ ಕೊಡ್ತಾರಂತೊಂದು. ಅಂದ್ರೆ ಇಲ್ಲಿ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ತಿರೋದು. ಒಂದ್ ಮೆಡಿಕಲ್ ಶಾಪ್ ಆಶ್ರಮದಲ್ಲಿ ಇದೆ, ಅಲ್ಲಿ ಮಾಡ್ಕೊಡ್ತೀನಿ ಅಂತ. ಆಯ್ತಣ್ಣ, ಒಳ್ಳೇದಾಗ್ಲಿ.
ಹೊಸಟ.
ಅಕೌಂಟ್ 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 ಓಪನ್ ఇప్పుడు ఇన్నో ఇక్కడ ఇక్కడ చూడనా, ఇప్పుడు అకౌంట్ ఓపెన్ చేయాలంటే ఏమేమి కావాలా?
ఎయిట్ ఎయిట్ వన్ ఒకటి తీసుకోండి, అయిపోయింది. ఎయిట్ ఎయిట్ వన్ ఒకటి తీసుకోండి, అయిపోయింది. ఎయిట్ ఎయిట్ వన్ ఒకటి తీసుకోండి, అయిపోయింది. ఎయిట్ ఎయిట్ వన్ ఒకటి తీసుకోండి.
ఇక్కడ అడుగమ్మా, ఇక్కడ అకౌంట్ ఓపెన్ చేయాలంటే ఏమేమి కావాలా?
ఏమి మామూలు ఐడి ప్రూఫ్ అవన్నీ ఉండాలి, ఉండాలి అట్లా.
ఐడి ప్రూఫ్ ఆమె ఇంకా మొన్నేమో అడిగినావు డెత్ సర్టిఫికేట్ కావాలి. మొన్నే ಅಕೌಂಟ್ ಓಪನ್ ಮಾಡಕ್ಕೆ ಏನೇನ್ ಬೇಕು ಪ್ರೂಫ್ ಒಂದೇ, ಡೆತ್ ಸರ್ಟಿಫಿಕೇಟ್ ಬೇಕು ನಿಮ್ದು ಅಂತಾನೆ.
ಹಾಂ ಸರ್. ಹ್ಞೂ
ಆ ಸುರೇಂದ್ರ, ಹಾ ಬೇಜಾರಾಯ್ತಾ ఉంది. నువ్వు పోతావేమి? నన్ను వదిలేసిపోతావు? ಆಯ್ತು ಸರ್, ಒಳ್ಳೇದಾಗ್ಲಿ, ಕರ್ಕೊಂಡೋಗಿ ಚೆನ್ನಾಗಿ ನೋಡ್ಕೊಳ್ಳಿ.
ಸರ್ ನೋಡ್ಕೊಂತೀವಿ ಸರ್.
ಹಾ, ನಮಗೆ ಸೀರಿಯಸ್ ಆಗಿ ಹೇಳ್ತೀನಿ, ಇಲ್ಲಿರೋರು ಎಲ್ಲರಿಗೂ ಬೇಜಾರಾಗ್ತಿದೆ.
ನಾನು ಅವಾಗ ಹ್ಞೂ
ಈ ವ್ಯಕ್ತಿ ನಾವ್ ಯಾರನ್ನ ಕರ್ಕೊಂಡೋದ್ರು ನಾವು ಬೇಜಾರು ಮಾಡ್ಕೊಳ್ಳೋರಲ್ಲ, ಖುಷಿ ಪಡ್ತೀವಿ ಕರ್ಕೊಂಡೋಗ್ಲಿ ಅಂತ.
ಹ್ಞೂ
ಆದ್ರೆ ಈ ವ್ಯಕ್ತಿನ ಕಳ್ಸಕ್ ತುಂಬಾ ಬೇಜಾರು. ನಂಗೆ ಪರ್ಸ್ನಲಿ ತುಂಬಾ ಇಷ್ಟ. ಆಯ್ತಾ, ಒಳ್ಳೇದಾಗ್ಲಿ. ಹ್ಮ್, ನೀನೇ ಉಂಡು.
వద్దు బావా, ఈడనే ఉండు.
ನಾನು ಎಲ್ಲೋ ಸ್ನಾನಕ್ಕೇನೋ ಹೋಗಿದ್ದೆ ಅನ್ಸುತ್ತೆ, ಬ್ಯುಸಿ ಇದ್ದೆ, ಬಂದಿಲ್ಲ.
ಹ್ಞೂ
ಗೆಸ್ಟ್ ಬಂದ್ಬಿಟ್ಟಿದ್ದಾರೆ. ಇವ್ರು ಏನ್ ಮಾಡ್ಬಿಟ್ಟಿದ್ದಾರೆ, ಗೆಸ್ಟ್ನ ಕರ್ಕೊಂಡು ಸೀದಾ ಆಫೀಸ್ ರೂಮ್ಗೆ ಹೋಗಿ ಆಫೀಸಲ್ಲಿ ನಾನು ಕೂತ್ಕೊಳ್ಳೋ ಜಾಗದಲ್ಲಿ ಕೂತ್ಕೊಂಡಿದ್ದಾರೆ.
ಹ್ಞೂ
ಅವ್ರು ನೋಡೋ ಗಂಟ ಸುತ್ತಲೂ ನೋಡಿ, ಯೋಗೇಶ್ ಜನಸ್ನೇಹಿ ಯೋಗೇಶ್ ಎಲ್ಲಿ ಅಂತ ಕೇಳ್ಬಿಟ್ರು. ನಾನೇ ಜನಸ್ನೇಹಿ ಯೋಗೇಶ್. ಆ ಆದ್ರೆ ಅವರು ಮಾನಸಿಕ ಅಸ್ವಸ್ಥರ ಅಂತ ಯಾರಿಗೂ ಅನ್ಸಲ್ಲ ಸರ್. ತುಂಬಾ ಒಳ್ಳೆ ಕ್ಯಾರೆಕ್ಟರ್ ಇದೆ ಅವ್ರ.
ಕ್ಯಾರೆಕ್ಟರ್ ಐತೆ ಸರ್.
ಅವ್ರು ಈ ತರ ಇಲ್ದಾಗ ಇನ್ನು ಇನ್ನೆಷ್ಟು ಬೆಸ್ಟ್ ಕ್ಯಾರೆಕ್ಟರ್ ಇರ್ಬೋದು ಅವ್ರದ್ದು.
ಸೂಪರ್ ಸರ್. ಅವರು ಇದಕ್ಕೆ ಮುಂಚೆ ಹೋದಾಗ ಜಾಸ್ತಿ ಒಳ್ಳೆ ಮನುಷ್ಯ sir.
ಹಾ ಹಾ, ಏನ್ ಓದಿದಾರ ಅವರು?
Degree double degree complete ಆಗೈತೆ.
ಅಬ್ಬಾಬಾಬಾ, double D double degree complete ಮಾ
double degree ಹಿಂದೂಪುರಲ್ಲಿ ಲೊಯೋಲಾ ಕಾಲೇಜಲ್ಲಿ ನಮ್ಮ ತಾತ ಅಜ್ಜಿ ಅವ್ವ ಅವರು ಕೂಲಿ ಕೆಲ್ಸಕ್ಕೆ ಹೋಗ್ಕೊಂಡು ಓದಿಸ್ ಓದ್ಕೋತಿರೋದು ಸರ್.
ಡಬಲ್ ಡಿಗ್ರಿ ಮಾಡಿ ಏನ್ ಕೆಲಸ ಮಾಡ್ತಾ ಇದ್ರು?
ಬ್ಯಾಂಕಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಸರ್, ಹೋಗ್ತಾ ಇದ್ದೆ ಸರ್.
ಬ್ಯಾಂಕಲ್ಲಿ ಕೆಲಸನೇ ಅಲ್ಲ, ಇವ್ರು ಮ್ಯಾನೇಜರ್ ಅಂತಾರೆ, ಹೌದಾ? ನಿಜನಾ?
ಇಲ್ಲ ಇಲ್ಲ, ಮ್ಯಾನೇಜರ್ ಆಗಲಿಲ್ಲ, ಕ್ಯಾಶಿಯರ್ ಮಾಡ್ತಾ ಇದ್ರೆ.
ಕ್ಯಾಶರ್ ಆಗಿ. ಹಾ
ಹ್ಞೂ ಆಗ ಒಂದು ದಿವಸ ಏನಾಯಿತು, ಒಂದು ಫ್ಲೈಓವರ್ ಕೆಳಗಡೆ ಬರ್ತಾಯಿದ್ರು ಅಮಾವಾಸ್ಯೆ ದಿನದಲ್ಲಿ.
ಹಾ ಹಾ
ಅವತ್ತು ಏನೋ ಇದು ಎರ್ಸ್ಕೊಂಡು ಬಂದುಬಿಟ್ಟದೆ ಮನೆಗೆ, ಎಲ್ಲ ಗಲೀಜು ಮಾಡ್ಕೊಂಡು ಬಂದು ಅವತ್ತಿಂದ
ಹ್ಮ್, ಅಂದ್ರೆ ಏನು ಗುದ್ದಿರೋದು ಪದ್ದಿರೋದು ಏನೂ ಇಲ್ಲ.
ಆ ಥರ ಏನೂ ಆಗಲಿಲ್ಲ ಸರ್.
ಹಾ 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 ಹಾ,
ಆಕ್ಸಿಡೆಂಟ್ ಆ ಥರ ಏನೂ ಆಗಲಿಲ್ಲ. ಏನೋ ಬೇರೆಯವ್ರು ಏನೋ ಹೇಳಿದ್ರು, ಅವ್ರ ಫ್ರೆಂಡ್ ಏನೋ ಪ್ರಾಬ್ಲಮ್ ಅಂತ, ಅದು ಎಲ್ಲ ಆಗಲಿಲ್ಲ ಹ್ಞೂ ಅಂತ ನನ್ಗೆ ಅನ್ ಅನಿಸ್ತಿಲ್ಲ.
ಲವ್ ಫೇರ್ ಅವರೋ ಪ್ರಾಬ್ಲಮ್ ಅದು ಇದು. ಹಾ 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 ಹಾ,
ಲೇಡೀಸ್ ಬಗ್ಗೆ ಚೆನ್ನಾಗಿ ಮಾತಾಡ್ತಾರೆ, ಅವ್ರ ಬಗ್ಗೆ ಹೆಂಗ್ ನೋಡ್ತಾರೆ ಗೊತ್ತಾ, ಚೆನ್ನಾಗಿ ಚೆನ್ನಾಗಿ ಮಾತಾಡಿ ಚೆನ್ನಾಗಿ ನೋಡ್ಕೊಂತಾರೆ ಅವ್ರನ್ನ.
ಇಲ್ಲ ಸರ್, ಇಲ್ಲ ಇಲ್ಲ, ಒಂದು ಹ್ಮ್ ಇಲ್ಲ, ಒಂದ್ಸತಿ ಮಾತ್ರ ರೊಚ್ಚಿಗೆದ್ದು ಬಿಟ್ಟಿದ್ರು ಯಾರೋ ಲೇಡಿ ಮೇಲೆ.
ಹ್ಞೂ
ನೀನ್ ನನ್ನ ಇಷ್ಟಪಟ್ಟು ಹೋದ್ವಿ ಅಂದ್ರೆ ನೀನ್ ನನ್ ಬಿಟ್ಟೋದೆ, ನಾನು ನೀನ್ ನನಗೆ ಮೋಸ ಮಾಡಿದೆ, ಹಂಗೆ ಹಿಂಗೆ ಅಂತ ಒಂದ್ ದಿವಸ ರೊಚ್ಚಿಗೆದ್ದು ಬಿಟ್ಟಿದ್ರು.
ಹ್ಞೂ ಹ್ಞೂ
ಬಟ್ ಅದರ್ವೈಸ್ ಅದ್ ಬಿಟ್ರೆ ಯಾವತ್ತೂ ನಮ್ಗೆ ಆ ಥರ ಅನ್ಸಿಲ್ಲ.
ಹ್ಞೂ
ಆಯ್ತು ಅಣ್ಣ, ಒಳ್ಳೇದಾಗ್ಲಿ, ಕರ್ಕೊಂಡೋಗಿ ಚೆನ್ನಾಗಿ ನೋಡ್ಕೊಳ್ಳಿ. ಸುರೇಂದ್ರ ಬಾವ మళ్ళీ రావాలి ఇక్కడ, ಮತ್ತೆ ರೋಡ್ಗೆ ಬಿಡ್ಬೇಡಿ ಸರ್.
బాగా వస్తాను.
ಸರ್ ಬಿಡಲ್ಲ ಸರ್, ಇನ್ನು ಬಿಡಲ್ಲ.
ಇದು ಮಾತ್ರ ಯಾಕೆಂದ್ರೆ ಇಲ್ಲ ಅವ್ರು ಎಷ್ಟು ನೆಮ್ಮದಿ ಆಗವ್ರಂದ್ರೆ ನೀವು ನಂಬಲ್ಲ.
ಹ್ಞೂ ಹ್ಞೂ ಹ್ಞೂ
ದೇವ್ರವ್ರನ್ನ ಚೆನ್ನಾಗಿ ನೋಡ್ಕೊಂತವ್ರೆ. ನೀವ್ ಇಲ್ಲಿಂದ ಕರ್ಕೊಂಡೋಗಿ ಏನಾರ ರೋಡ್ ಬಿಟ್ರಿ ಅಂದ್ರೆ ಅದ್ರ ಪಾಪ ನಿಮ್ಮನ್ ಸುಮ್ಮನೆ ಬಿಡಲ್ಲ. ಇದನ್ ಮಾತ್ರ ನಾನು ನೇರವಾಗಿ ಹೇಳ್ಬಿಡ್ತೀನಿ. ಏನಣ್ಣ, ಇಲ್ಲವರು ನೆಮ್ಮದಿಯಾಗವ್ರೆ, ಊಟ ತಿಂಡಿ ಮಾಡ್ಕೊಂಡು ಟೈಮ್ ಟೈಮ್ ಸ್ನಾನ ಮಾಡ್ಕೊಂಡು ನೆಮ್ಮದಿಯಾಗವ್ರೆ. ಇಲ್ಲಿಂದ ಕರ್ಕೊಂಡೋಗಿ ಒಂದ್ ಎರಡ್ ದಿನ ಚೆನ್ನಾಗ್ ನೋಡ್ಕೊಂಡು ಏನಾರು ರೋಡ್ ಬಿಟ್ರೆ ನಾನ್ ಇವ್ರಿಗೆ ಒಪ್ಸೋದು, ಅವ್ರು ನಿಮ್ಮನ್ ಸುಮ್ನೆ ಬಿಡಲ್ಲ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಬಿಡಲ್ಲ ಬಿಡಲ್ಲ. ಹ್ಮ್ ಹ್ಮ್ ಸುಮ್ಮನೆ ಬಿಡಲ್ಲ.
Thank you.
బావా ఏయ్ ತುಂಬಾ ಇಷ್ಟ ಆಕ್ಚುಲಿ ನಮಗೆ ಬೇಜಾರು ಕಲ್ಸ. బావా మంచిది కానీ బావా, ఇక్కడ పోయిన తర్వాత బాగా అవ్వాల నువ్వు, ఎక్కడ రోడ్డుకు పోవద్దు.
బావా. సరే బావ. సరే. లేదులే బావ. సరే బావ, సరే బావ.
అయినా చూడు మంచిది కానీ నాకు పోయిన తర్వాత బ్యాంక్లో ఒక యాభై లక్షలు లోన్ చేయించుడి.
సరే బావ. సరే బావ. సరే.
ಬನ್ನಿ ಬನ್ನಿ,
ಆಯ್ತು,
తీసుకో. ಏನಿಲ್ಲ ಬಿಡಿ ಸರ್, ಆಯ್ತು తీసుకో.
ಹ್ಮ್
మంచిది కానీ thank you brother, ಚೆನ್ನಾಗಿ ನೋಡ್ಕೊಳ್ಳಿ.
ನೋಡ್ಕೊಂತೀವಿ ಸರ್, ನೋ ಬಿಡಲ್ಲ.
ಮತ್ತೇನ ರೋಡ್ ಬಿಟ್ರೆ ಹಬ್ಬ ಮಾಡ್ಬಿಡ್ತೀನಿ ನಾನೇ ಆಮೇಲೆ. ಹಾ ಹೇಳಿದೀನಿ ಈಗಲೇ. ಸರಿ ಆಯ್ತು, ಸರಿ ಬಾಯ್ ಬಾಯ್ ಬಾಬಾ.
ಹ್ಮ್ ಬಾಯ್ ಚಪ್
బాయ్ బావ.
మంత్రం చెప్పేసిపో,
ఓం నమ శివాయ చెప్పండి.
ఒక మంత్రం చెప్పేసిపో.
ఓం నమ శివాయ చెప్పండి. ఓం నమ శివాయ, ఓం నమ శివాయ చెప్పండి.
జోరుగా చెప్పు. అవునా?
అంతే.
శనేశ్వర స్వామికి
అదే శనేశ్వర కట్టిస్తా.
ಆಯ್ತು. ಗುಡಿ ಕಟ್ಟಿ ನೋಡ, ಲಾಸ್ಟ್ ಅಲ್ಲಿ ಆಶ್ವಾಸನೆ ಕೊಟ್ಟು ಹೋಗ್ತಾನೆ ಗುಡಿ ಕಟ್ಟಿಸ್ತೀನಿ ಅಂತ.
సరే. బాయ్ తమ్మ. పాపమ్మ.
ಮಳ್ಳಿ ರಾಜನ್ ತರ ಬಾಬಾ ಬಾಬಾ ಮದ್ವೆ ಕಂಡಿದ್ದಾಗ ಅವನೇ. ಆಯ್ತು ಮೇಡಮ್, ಆಯ್ತು ಬ್ರದರ್, ಒಳ್ಳೇದಾಗ್ಲಿ. ಚೆನ್ನಾಗ್ ನೋಡ್ಕೊಳ್ಳಿ ಪ್ಲೀಸ್, ಚೆನ್ನಾಗ್ ನೋಡ್ಕೊಳ್ಳಿ.
ನೋಡ್ಕೊಂತೀವಿ ಸರ್, ನೋಡ್ಕೊಂತೀವಿ.
ಮತ್ ರೋಡಲ್ಲ ಸಿಕ್ಕಿದ್ರೆ ಮಾತ್ರ ಹಬ್ಬ ಮಾಡಾಕ್ ಬಿಡ್ತೀನಿ ನಾನ್ ಗ್ಯಾರಂಟಿ. ಬಾಯ್ ಬಾಬಾ.
ಬಾಯ್ ಬಾಬಾ ಸರ್, ಫೋನ್ ಮಾಡಿಸಿ ಸರ್.
ಹಾಂ ಸರ್.
Thanks, bye ಅಪ್ಪಾಜಿ.